ರೋಡ್ ಕ್ಲೋಸ್ ಮಾಡಿ ಪ್ರಾರ್ಥನೆ ಮಾಡ್ತಾರೆ. ಇನ್ನವರೆಗೂ ಆ ವಿಚಾರವಾಗಿ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗೋದಿಲ್ಲ, ಸಂಬಂಧಪಟ್ಟವರಿಗೆ ನೋಟಿಸ್ ಕೊಡೋದಿಲ್ಲ, ಏನು ಮಾಡೋದಿಲ್ಲ. ಇಷ್ಟೊಂದು ಭಯನ ಅವ್ರ ಪ್ರಶ್ನೆ ಮಾಡೋದಿಕ್ಕೆ? ಗಣೇಶ ಕೂಡಿಸ್ಬೇಕು ಇಲ್ಲ ದುರ್ಗಾ ಪೂಜೆ ಮಾಡಬೇಕು ಅಂತಂದ್ರೆ 108 ಸರ್ತಿ ನೀವು ಪರ್ಮಿಷನ್ ಆಗಿದ್ಯಾ, BBM permission ತಗೊಂಡಿದ್ದೀರಾ, ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿದ್ದೀರಾ ಅಂತ ಸಂಘಟನೆ ಇಲ್ಲ ಅಂತ ಅಂದ್ರೆ ಆ ಒಂದು ಒಕ್ಕೂಟದ ತಲೆ ತಿನ್ನೋ ವ್ಯಕ್ತಿಗಳು ನೀವು. ಇವತ್ತು ಇವರು ರೋಡ್ ಮಧ್ಯೆ ರಾಜಾರೋಷವಾಗಿ ನಮಾಜ್ ಮಾಡ್ತಾರೆ, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡೋಂಥ ಧೈರ್ಯ ನಿಮಗಿಲ್ಲ. ಕೇವಲ ತಮ್ಮ ಮತಕ್ಕೋಸ್ಕರ ಈ ಮಟ್ಟಕ್ಕೆ ಗುಲಾಮಿ ಪದ್ಧತಿನ ನೀವು ಪಾಲನೆ ಮಾಡ್ಕೊಂಡ್ ಬರ್ತಿದ್ದೀರಲ್ಲ, ಮುಂದೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಜನ ನಿಮ್ಗೆ ತಕ್ಕ ಪಾಠ ಅಂತೂ ಕಲಿಸೋದಂತೂ ನಿಶ್ಚಿತ. ಜೈ ಶ್ರೀರಾಮ್. ಕೆಲವು ವಾರಗಳ ಹಿಂದೆ ಮಂಡ್ಯದ ಕೆರೆಗೋಡ್ನಲ್ಲಿ ನಮ್ಮ ಪವಿತ್ರವಾದ ಭಗವದ್ಧ್ವಜವನ್ನು ಇಳಿಸಿರೋದು ಯಾವ ಹಿಂದೂಗಳು ಸಹ ಮರೆಯೋದಕ್ಕಾಗೋದಿಲ್ಲ. ಹಾಗೇನೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ನಾಡಗೀತೆ ಕಡ್ಡಾಯವಲ್ಲ ಅಂತ ಸರ್ಕಾರ ಆದೇಶ ಮಾಡಿರೋದು ಯಾರಿಗೂ ಸಹ ಮರೆಯೋಕ್ಕಾಗೋದಿಲ್ಲ. ಹೀಗೆ ಹೇಳ್ತಾ ಹೋದ್ರೆ ಶಾಲೆಗಳಲ್ಲಿದ್ದಂಥ ಕುವೆಂಪು ಅವರ ಘೋಷವಾಕ್ಯವನ್ನು ತೆಗೆದಿ ಕೈ ಮುಗಿದು ಒಳಗೆ ಬಾ ಅಂತ ಇರೋದನ್ನ ಧೈರ್ಯವಾಗಿ ಪ್ರಶ್ನೆ ಮಾಡುವಂತೆಲ್ಲ ಸರ್ಕಾರ ಬದಲಾಯಿಸ್ತು. ಈಗ ಇದೇ ಸರ್ಕಾರಕ್ಕೆ ನಾನು ಧೈರ್ಯವಾಗಿ ಪ್ರಶ್ನೆ ಮಾಡ್ತೀನಿ. ಮೊನ್ನೆ ಭಾನುವಾರ ಮುಸಲ್ಮಾನರ ಒಂದು ಹಬ್ಬ ನಡೆಯುತ್ತೆ. ಆ ಹಬ್ಬದ ಸಂದರ್ಭದಲ್ಲಿ ಅವರು ಪ್ರಾರ್ಥನೆ ಕೆಲವು ಸತಿ ಮಸೀದಿ ಒಳಗಡೆ ಮಾಡ್ತಾರೆ, ಕೆಲವು ಸತಿ ಮೈದಾನದಲ್ಲಿ ಮಾಡ್ತಾರೆ. ಅದು ಪರ್ಮಿಷನ್ ಮೈದಾನದಲ್ಲಿ ಮಾಡಬೇಕು ಅಂದ್ರೆ ಪರ್ಮಿಷನ್ ತಗೊಂಡ್ ಮಾಡ್ತಾರೆ. ಆದ್ರೆ ಈ ಭಾನುವಾರ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿ ಬರುವಂತಹ ಅತಿಕ್ ಮಸೀದಿ ಮುಂಭಾಗ ಮುಸಲ್ಮಾನರು ಭಾನುವಾರ ಅವರ ಹಬ್ಬದ ನಿಮಿತ್ತ ರೋಡ್ ಮಧ್ಯೆ ಅವರ ಪ್ರಾರ್ಥನೆ ಸಲ್ಲಿಸ್ತಾರೆ. ಅಂದ್ರೆ ನಾನು ಧೈರ್ಯ ಪ್ರಶ್ನೆ ಮಾಡ್ತೀನಿ, ಭಾನುವಾರ ಆಗಿದ್ದಂತ ಪ್ರಾರ್ಥನೆ ರೋಡ್ ಕ್ಲೋಸ್ ಮಾಡಿ ಪ್ರಾರ್ಥನೆ ಮಾಡ್ತಾರೆ. ಇನ್ನವರೆಗೂ ಆ ವಿಚಾರವಾಗಿ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗೋದಿಲ್ಲ, ಸಂಬಂಧಪಟ್ಟವ್ರಿಗೆ ನೋಟಿಸ್ ಕೊಡೋದಿಲ್ಲ, ಏನು ಮಾಡೋದಿಲ್ಲ. ಅಂದ್ರೆ ಈ ಅಧಿಕಾರಿಗಳು ಇಷ್ಟೊಂದು ಭಯನ ಅವ್ರ ಪ್ರಶ್ನೆ ಮಾಡೋದಿಕ್ಕೆ ಮತ್ತೆ ಅವ್ರ ಹತ್ರ ನೋಟಿಸ್ ಕೊಡೋದಿಕ್ಕೆ ಏನಕ್ಕೆ ಅಂದ್ರೆ ಪ್ರತಿಯೊಬ್ಬರು ಗೊತ್ತಿದೆ DJ ಹಳ್ಳಿ KJ ಏನು ಘಟನೆ ಆಗಿದೆ, ಪೊಲೀಸವರು ನೋಟಿಸ್ ಕೊಟ್ಟಾಗ, ಅದಾದ್ಮೇಲೆ ಹುಬ್ಳಿ ಏನು ಘಟನೆ ಆಯಿತು. ಆದ್ರೆ ಆ ರೋಡ್ ತುಂಬಾ ಚಿಕ್ಕದಾದಂಥ ರೋಡು, ಎಷ್ಟೋ ಹಾಸ್ಪಿಟ್ಲ್ಗಳಿದೆ, ಆಂಬ್ಯುಲೆನ್ಸ್ ಮೂವ್ಮೆಂಟ್ ಆಗುತ್ತೆ. ಇದನ್ನು ಸಹ ಅವ್ರು ಯೋಚನೆ ಮಾಡ್ದೇನೆ ರೋಡ್ ಮಧ್ಯೆ ಬಂದು ಪ್ರಾರ್ಥನೆ ಮಾಡ್ತಾರೆ. ಇದೆಲ್ಲ ಹಾಕ್ತಿದ್ರು ಅವ್ರನ್ನ ಪ್ರಶ್ನೆ ಮಾಡೋದಿಕ್ಕೆ ಈಗ ನಾವು ಒಂದು ಹಬ್ಬ ಮಾಡಬೇಕು, ಹಿಂದೂಗಳೊಂದು ಹಬ್ಬ ಮಾಡಬೇಕು, ಗಣೇಶ ಕೂಡಿಸ್ಬೇಕು ಇಲ್ಲ ದುರ್ಗಾ ಪೂಜೆ ಮಾಡಬೇಕು ಅಂತಂದ್ರೆ 108 ಸರ್ತಿ ನೀವು ಪರ್ಮಿಷನ್ ಆಗಿದ್ಯಾ, BBM permission ತಗೊಂಡಿದ್ದೀರಾ, ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿದ್ದೀರಾ ಅಂತ ಸಂಘಟನೆ ಇಲ್ಲ ಅಂತ ಅಂದ್ರೆ ಆ ಒಂದು ಒಕ್ಕೂಟದ ತಲೆ ತಿನ್ನೋ ವ್ಯಕ್ತಿಗಳು ನೀವು. ಇವತ್ತು ಇವರು ರೋಡ್ ಮಧ್ಯೆ ರಾಜಾರೋಷವಾಗಿ ನಮಾಜ್ ಮಾಡ್ತಾರೆ, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡೋಂಥ ಧೈರ್ಯ ನಿಮಗಿಲ್ಲ. ನಾನು ನಿಮ್ಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ, ಇದನ್ನ ಎಷ್ಟು ದಿನ ಅಂತ ಸಹಿಸ್ಕೊಂಡು ಕುತ್ಕೋತೀರಾ? ಇವತ್ತು ಮಸೀದಿಗಳ ಮುಂದೆ ಬಂದು ರೋಡ್ ಬ್ಲಾಕ್ ಮಾಡಿ ನಮಾಜ್ ಮಾಡ್ತಾರೆ, ನಾಳೆ ಸ್ಟೇಷನ್ ಮುಂದೆ ಬಂದು ನಮಾಜ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ ಇದೆ? ಇನ್ನವರೆಗೂ ಸಂಬಂಧಪಟ್ಟಂತ ಮಸೀದಿಯ ಮುಖ್ಯಸ್ಥರ ಮೇಲೆ ನೀವು ಪ್ರಕರಣ ದಾಖಲು ಮಾಡಿಲ್ಲ. ಅಲ್ಲಿನ ಠಾಣಾಧಿಕಾರಿಗಳು ಫೋನ್ ಮಾಡಿ ಈ ಥರ ಆಗಿದೆ ಅಂತ ನನ್ನ ಗಮನಕ್ಕೆ ಇಲ್ಲ, ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ತೀರಾ. ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ಪರ್ಮಿಷನ್ ತಗೊಳ್ದಿರೋದಕ್ಕೆ ಅದಕ್ಕೊಂದು ಪ್ರಕರಣ ದಾಖಲಾಗುತ್ತೆ. ರೋಡ್ ಕ್ಲೋಸ್ ಮಾಡಿ ರೋಡ್ ಬಂದ್ ಮಾಡಿ ಏಕಾಏಕಿ ಪ್ರಾರ್ಥನೆ ಮಾಡೋಕ್ಕೊಂದು ಪ್ರಕರಣ ದಾಖಲಾಗುತ್ತೆ, ಟ್ರಾಫಿಕ್ ನ ಬ್ಲಾಕ್ ಮಾಡಿದ್ರೆ ಅದಕ್ಕೊಂದು ಪ್ರಕರಣ ದಾಖಲಾಗುತ್ತೆ, ಬೇರೆ ಕೋಮುಗಳ ಭಾವನೆಗೆ ಧಕ್ಕೆ ತರ ಅದಕ್ಕೊಂದು ಪ್ರಕರಣ ದಾಖಲಾಗುತ್ತೆ. ಐದರ ಪ್ರಕರಣ ದಾಖಲು ಮಾಡಬೇಕು, ನಮ್ಗೆ ಗೊತ್ತೇ ಇಲ್ಲ ಅಂತ ಈಗ ನುಲ್ಚ್ಕುವಂತ ಪ್ರಯತ್ನ ಏನಕ್ಕೆ ಮಾಡ್ತಿದ್ದೀರಾ? ಮತ್ತೆ ಸರ್ಕಾರನು ಸಹ ಈ ಕೆಲವೊಂದು ದಿನಗಳಲ್ಲಿ ಮತ್ತೆ ಕೆಲವೊಂದು ವಾರದಲ್ಲಿ ಮಾಡಿರುವಂತ ಘಟನೆಗಳು ನೋಡ್ತಾ ಹೋದ್ರೆ, ಆಗ್ಲೇ ಹೇಳ್ದಾಗೆ ನಮ್ಮ ಭಗವಧ್ವಜ ತೆರವು ಮಾಡಿರಂತ ಆಗಿರ್ಬೋದು, ಮತ್ತೆ ಸರ್ಕಾರಿ ಪರೀಕ್ಷೆಗಳಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ಮಾಂಗಲ್ಯವನ್ನು ತೆಗೆದಿಕ್ಕೆ ಹೋಗ್ಬೇಕು, ಮುಸಲ್ಮಾನರು ಹಿಜಾಬ್ ಹಾಕೊಂಡು ಪರೀಕ್ಷೆ ಬರೀಬೋದು ಅಂತ ಹೇಳಿರುವಂತಹ ಆದೇಶಗಳಿರ್ಬೋದು. ಕೇವಲ ತಮ್ಮ ಮತಕ್ಕೋಸ್ಕರ ಈ ಮಟ್ಟಕ್ಕೆ ಗುಲಾಮಿ ಪದ್ಧತಿನ ನೀವು ಪಾಲನೆ ಮಾಡ್ಕೊಂಡ್ ಬರ್ತಿದ್ದೀರಲ್ಲ, ಜನ ಎಲ್ಲಾನು ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಮುಂದೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಜನ ನಿಮ್ಗೆ ತಕ್ಕ ಪಾಠ ಅಂತೂ ಕಲಿಸೋದಂತೂ ನಿಶ್ಚಿತ. ಈಗಲಾದ್ರೂ ನಮ್ಮ ಹಿಂದೂ ಸಮಾಜ ಎಚ್ಚೆತ್ಕೋಬೇಕಾಗುತ್ತದೆ, ಧೈರ್ಯವಾಗಿ ಪ್ರಶ್ನೆ ಮಾಡಬೇಕಾಗುತ್ತೆ. ರೋಡಲ್ಲಿ ನಮಾಜ್ ಮಾಡೋದಾಗ್ಲಿ, ಬೇರೆಯವ್ರ ಮನೆ ಮುಂದೆ ಉದ್ದೇಶಪೂರ್ವಕವಾಗಿ ನಮ್ಮ ಹಬ್ಬ ಮತ್ತು ಹರಿದಿನ ಸಂದರ್ಭದಲ್ಲಿ ತೊಂದರೆ ಕೊಡೋದು ವಿಚಾರವಾಗ್ಲಿ, ಎಲ್ಲದಕ್ಕೂ ನಾವು ಧೈರ್ಯವಾಗಿ ಪ್ರಶ್ನೆ ಮಾಡೋಣ. ನಾವು ಈ ದೇಶದ ಕಾನೂನನ್ನು ನಾವು ಗೌರವಿಸ್ತೀರಿ, ಈ ದೇಶದ ಕಾನೂನು ನಾವು ಪಾಲನೆ ಮಾಡ್ತೀರಿ. ಕಾನೂನು ರೀತಿಯಲ್ಲಿ ನಾವು ಯಾವ ಮಟ್ಟಕ್ಕೂ ಬುದ್ಧಿ ಕಲಿಸ್ಬೋದು ಆ ಮಟ್ಟಕ್ಕೆ ಬುದ್ಧಿ ಕಲಿಸ್ಬೋಣ ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.